akashavani ಆರೋಗ್ಯ ಸಂಚಿಕೆ.
ಮಹಿಳೆಯರಲ್ಲಿ ಜನನೇಂದ್ರಿಯ ಸಂಬಂಧಿ ಸಮಸ್ಯೆಗಳು ಈ ಕುರಿತು ಹಾಸನದ ಡಾಕ್ಟರ್ ಭಾರತಿ ರಾಜಶೇಖರ್ ಅವರೊಡನೆ ಈಗ ಸಂದರ್ಶನ.
ನಮಸ್ಕಾರ, ಆರೋಗ್ಯ ಸಂಚಿಕೆಗೆ ಸ್ವಾಗತ. ಮಧ್ಯವಯಸ್ಸಿನ ನಂತರ ಮಹಿಳೆಯರಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ. ಅದರಲ್ಲೂ ಈ ಜನನೇಂದ್ರಿಯಗಳಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಈ ಸಮಸ್ಯೆಗಳು ಯಾವುದು, ಅದಕ್ಕೆ ಚಿಕಿತ್ಸೆ ಏನು, ಉಪಚಾರ ಹೇಗೆ ಅನ್ನೋದನ್ನು ತಿಳಿಯೋಣ. ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಭಾರತಿ ರಾಜಶೇಖರ್ ಅವರು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮಹಿಳೆಯರಲ್ಲಿ ಈ 35-40 ವರ್ಷದ ಆಸುಪಾಸಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಹಾರ್ಮೋನ್ಗಳ ವ್ಯತ್ಯಾಸದಿಂದಾಗಿ ಉಂಟಾಗುತ್ತೆ. ಅದರಲ್ಲೂ ಕೆಲವೊಂದು ಜನನೇಂದ್ರಿಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇರುತ್ತೆ. ಈ ಸಮಸ್ಯೆಗಳ ಬಗ್ಗೆ ಮಹಿಳೆಯರು ವೈದ್ಯರ ಬಳಿ ಬಂದು ಧೈರ್ಯವಾಗಿ ಮುಕ್ತವಾಗಿ ತಿಳಿಸಿ ಆ ಸಮಸ್ಯೆಯ ಬಗ್ಗೆ ಮಾತಾಡಲಿಕ್ಕೆ ಹಿಂಜರಿತಾರೆ. ಹೀಗೆ ಈ ನಡುವಯಸ್ಸಿನಲ್ಲಿ ಮಹಿಳೆಯರಲ್ಲಿ ಜನನೇಂದ್ರಿಯಗಳಲ್ಲಿ ಕಾಡುವಂತಹ ಸಮಸ್ಯೆಗಳು ಯಾವುದು?
ನೀವು ಹೇಳ್ದಂಗೆ ಮಹಿಳೆಯರು ಮೊದಲನೇದಾಗಿ ಅವ್ರ ಆರೋಗ್ಯದ ವಿಷಯಕ್ಕೆ ಬಂದಾಗಲೇ ಬಹಳಷ್ಟು ವಿಷಯಗಳನ್ನು ಅವರು ಹೇಳ್ಕೊಳ್ಳೋದಿಲ್ಲ.
ಹ್ಮ್
ಅದರಲ್ಲೂ ಜನನೇಂದ್ರಿಯಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನಂತೂ ಬಹಳ ಒಂದು ಅಂಜಿಕೆ, ನಾಚಿಕೆ, ಇದರಿಂದ ಬಂದು ಒಂದು ಸ್ತ್ರೀರೋಗ ತಜ್ಞರು ಸಹ ಅವರು ಹೇಳ್ಕೊಳ್ಳೋದಿಲ್ಲ. ಇದರಲ್ಲಿ ಮುಖ್ಯವಾದ ತೊಂದರೆಗಳು ಏನಾಗ್ಬೋದು ಅಂತ ಈಗ ಸಾಮಾನ್ಯವಾಗಿ ನಾವೆಲ್ಲರೂ ಹೇಳುವಂಥ ಬಿಳಿಸ್ರಾವ, ಮುಟ್ಟಿನ ತೊಂದರೆ, ಇದನ್ನ ಕೆಲವರು ಬಂದು ಹೇಳ್ಕೊತಾರೆ ಅಥವಾ ಮಕ್ಕಳಾಗದೇ ಇರ್ತಕ್ಕಂಥ ಕಾರಣನ ಬಂದು ಹೇಳ್ತಾರೆ.
ಹ್ಮ್
ಬಟ್ ಯಾವಾಗ ಅವರ ಒಂದು ಮೂತ್ರ ವಿಸರ್ಜನೆಗೆ ಅಥವಾ ಅವರ ಲೈಂಗಿಕ ಕ್ರಿಯೆಗೆ, ಅವರ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂಥ ಕೆಲವು ತೊಂದರೆಗಳಿರುತ್ತೆ. ಉದಾಹರಣೆಗೆ 2-3 ವೆಜೈನಲ್ ಡೆಲಿವರಿ ಅಂದರೆ ಸಾಮಾನ್ಯ ಹೆರಿಗೆ ಆದ ನಂತರ ವಯಸ್ಸಿನ ಪ್ರಮಾಣದಲ್ಲಿ ಮಹಿಳೆಯರಿಗೆ ಆ ಒಂದು ಸಡಿಲತೆ, ಯಾವುದು ಯೋನಿಯಿಂದ ಸಡಿಲತೆ ಆಗುತ್ತೆ. ಸೊ ಅವರಿಗೆ ಏನೋ ಕೂತಾಗ ಯೋನಿಯಿಂದ ಏನೋ ಹೊರಗೆ ಬಂದಂಗೆ ಅನಿಸ್ತಾ ಇರ್ಬೋದು ಕೆಲವರಿಗೆ ಪದೇ ಪದೇ ಆ ಜಾಗದಲ್ಲಿ ತುರಿಕೆ ಆಗ್ತಕ್ಕಂಥದ್ದು ಅಥವಾ ಸೋಂಕು ತಗಲ್ತಕ್ಕಂಥದ್ದು.
ಹ್ಮ್
ಮತ್ತು ಇನ್ನೊಂದು ಬಹಳ ಮುಖ್ಯವಾದ ಪ್ರಾಬ್ಲಮ್ ಏನಂದರೆ, ಏಜ್ ಆಗ್ತಾ ಆಗ್ತಾ 40-45 ವರ್ಷ ಆದ ನಂತರ ಜೋರಾಗಿ ನಗುಬೇಕಾದ್ರೆ ಮೂತ್ರ ಲೀಕ್ ಆಗೋಂಥದ್ದು, ಅಥವಾ ಕೆಮ್ಮಿದಾಗ ಕೆಲವರಿಗೆ ಮೂತ್ರ ಲೀಕ್ ಆಗುತ್ತೆ.
ಹ್ಮ್
ಆಮೇಲೆ ಕೆಲವರಿಗೆ ಶೌಚಾಲಯಕ್ಕೆ ಹೋಗುವ ಮುನ್ನವೇ ಮೈ ಮೇಲೆ ಅವರು ಕಾಲ್ ಮೇಲೆ ಅವರು ಮೂತ್ರ ವಿಸರ್ಜನೆ ಮಾಡ್ಕೊಳ್ಳೋಂಥ ಸಂದರ್ಭಗಳು ಬಹಳಷ್ಟು ಜನರಲ್ಲಿದೆ.
ಹ್ಮ್
ಇದನ್ನು ನಮ್ಮ ಮಹಿಳೆಯರು ಏನು ಅನ್ಕೊಂತಾರೆ, ಇದು ನಮ್ಮ ಜೀವನದಲ್ಲಿ ಇದು ಸಾಮಾನ್ಯವಾಗಿ ಆಗ್ತಕ್ಕಂಥ ತೊಂದರೆಗಳು, ಇದಕ್ಕೆ ಏನೋ ಒಂದು ಚಿಕಿತ್ಸೆ ಇಲ್ಲ ಅನ್ನೋ ಒಂದು ಮನೋಭಾವ ಬಹಳ ಇದೆ. ಮತ್ತೆ ಇನ್ನು ಕೆಲವ್ರಿಗೆ ಏನು ಅನ್ಕೊಂತಾರೆ, ಚಿಕಿತ್ಸೆ ಅಂದರೆ ಇದಕ್ಕೆ ಶಸ್ತ್ರಚಿಕಿತ್ಸೆನೇ ಆಗ್ಬೇಕೇನೋ, ಗರ್ಭಕೋಶನೇ ತೆಗೆಸ್ಕೋಬೇಕೇನೋ ಒಂದು ತಪ್ಪು ಮಾಹಿತಿ ಇರುತ್ತೆ. ಸೊ ಈ ತೊಂದರೆಗಳು ಸಾಮಾನ್ಯವಾಗಿ ಒಂದು 10 ಮಹಿಳೆಯರಲ್ಲಿ 5 ರಿಂದ 6 ಜನಕ್ಕೆ ಈ ಥರ ಕೆಲವು ತೊಂದರೆಗಳಿರುತ್ತೆ. ಉದಾಹರಣೆಗೆ ಯೋನಿ ಕೆಲಗೆ ಜಗದ ಹಾಗೆ, ಅಥವಾ ಯೋನಿಯ ಮೂಲಕ ಗರ್ಭಕಂಠ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಪದೇ ಪದೇ ಅಲ್ಲಿ ಯೋನಿಯ ಮೂಲಕ ತುರಿಕೆ ಆಗ್ತಕ್ಕಂಥದ್ದು, ಮತ್ತೆ ಲೈಂಗಿಕ ಸಂಬಂಧದ ಸಮಯದಲ್ಲಿ ತುಂಬ ಒಣ ಚರ್ಮ ಇರ್ತಕ್ಕಂಥದ್ದು, ಆವಾಗ ಅವರಿಗೆ ಉರಿ ಆಗ್ತಕ್ಕಂಥದ್ದು.
ಹ್ಮ್
ಬಹಳಷ್ಟು ಮಹಿಳೆಯರಿಗೆ ಈ ಕೆಮ್ಮುವಾಗ ಮೂತ್ರ ವಿಸರ್ಜನೆ ಆಗ ಲೀಕ್ ಆಗೋದು, ಪೂರ್ತಿ ಮೂತ್ರ ವಿಸರ್ಜನೆ ಆಗೋದಿಲ್ಲ, ಒಂದು 10-15 ತೊಟ್ಟು ಅವ್ರ ಕಾಲು ಕೈ ಮೇಲೆ ಬಟ್ಟೆ ಮೇಲೆ ಅನ್ಕುತ್ತೆ.
ಹ್ಮ್ ಹೌದು.
ಅದರ ಜೊತೆಗೆ ಅವರಿಗೆ ಜೋರಾಗಿ ಫ್ರೆಂಡ್ಸ್ ಜೊತೆ ಆಗ್ಬೋದು, ಸಂಬಂಧಿಕರ ಜೊತೆ ಒಂದು ಮದುವೆ ಮನೆಯಲ್ಲಿ ಜೋರಾಗಿ ನಗಾಡೋದಕ್ಕೂ ಹಂಚ್ಕೊಂತಾರೆ.
ಹ್ಮ್ ಹ್ಮ್
ಕಾರಣ, ಎಲ್ಲಿ ನಗಾಡಿದ್ರೆ ನನಗೆ ಲೀಕ್ ಆಗ್ಬಿಡುತ್ತೆ, ಬಟ್ಟೆ ಒದ್ದೆ ಆಗ್ಬಿಡುತ್ತೆ, ವಾಸನೆ ಬರಕ್ ಶುರು ಆಗುತ್ತೆ ಅನ್ನೋ ಒಂದು ಅಂಜಿಕೆ ಇದೆ.
ಹ್ಮ್
ಸೊ ನಾವಾದರೂ ಹೇಳೋದೇನೆಂದ್ರೆ, ಇವತ್ತಿನ ಆಧುನಿಕ ವೈದ್ಯಕೀಯ ಕ್ಷೇತ್ರದಲ್ಲಿ ಶಸ್ತ್ರಚಿಕಿತ್ಸೆ ಇಲ್ಲದೆ ಸುಲಭವಾಗಿ ತಗೊಳ್ತಕ್ಕಂಥ ಚಿಕಿತ್ಸೆಗಳು ಬಹಳಷ್ಟು ಇದೆ.
ಹ್ಮ್ ಹ್ಮ್
ಸೊ ಮಹಿಳೆಯರು ಅಥವಾ ಅವರ ಪತಿಯಾದರೂ ಸಹ ಅವರಿಗೆ ಏನಾದರೂ ಈ ಥರ ಸಮಸ್ಯೆ ಇದ್ದಲ್ಲಿ ವೈದ್ಯರಲ್ಲಿ ಬಂದು ಮುಕ್ತವಾಗಿ ಮಾತಾಡಬೇಕು, ಮತ್ತೆ ಅಲ್ಲಿರ್ತಕ್ಕಂಥ ವೈದ್ಯರು ಸಹ ಅವರಿಗೆ ಸಮಯವನ್ನು ಕೊಡಬೇಕು.
ಹ್ಮ್ ಮೇಡಮ್, ನೀವು ಈಗ ಹೇಳಿದ ಈ ಜನನೇಂದ್ರಿಯ ಸಮಸ್ಯೆಗಳು ಯಾವ ಕಾರಣಕ್ಕಾಗಿ ಮಹಿಳೆಯರಲ್ಲಿ ಉಂಟಾಗುತ್ತೆ?
ಮುಖ್ಯವಾಗಿ ಈ ಒಂದು ಯೋನಿಯ ಸಡಿಲತೆ ಆಗ್ಬೋದು ಅಥವಾ ಪದೇ ಪದೇ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಅವರಿಗೆ ಅದು ವಯಸ್ಸಿನ ಪ್ರಮಾಣದಿಂದ, ಈ ಫಾರ್ ಎಕ್ಸಾಂಪಲ್ ಮುಖದಲ್ಲೂ ಸಹ ಅಥವಾ ಯೋನಿಯೂ ಸಹ ಚರ್ಮ ಇರುತ್ತೆ, ಆ ಚರ್ಮದ ಕೆಳಗಡೆ ಕೊಲಾಜಿನ್ ಅಂತ ಒಂದು ಟಿಶ್ಯೂ ಇರುತ್ತೆ, ಅದರ ಕೆಳಗಡೆ ಮಸಲ್ ಇರುತ್ತೆ. ಸೊ ಈ ಕೊಲಾಜಿನ್ನು ಹಾರ್ಮೋನ್ ಪ್ರಭಾವದಿಂದ, ಅಂದರೆ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಪ್ರಭಾವದಿಂದ ಮತ್ತು ವಯಸ್ಸಿನ ಪ್ರಮಾಣದಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು ಉದಾಹರಣೆಗೆ ವೃದ್ಧರನ್ನ ವಯಸ್ಸಾದರನ್ನ ನೋಡಿದಾಗ ಮುಖ ಎಲ್ಲ ಸುಕ್ಕು ಕಟ್ಬಿಟ್ಟಿರುತ್ತೆ, ಕುತ್ತಿಗೆ ಹತ್ರ ಎಲ್ಲ ಸುಕ್ಕು ಕಟ್ಬಿಟ್ಟಿರುತ್ತೆ.
ಹೌದು.
ಯಾತಕ್ಕೆ ಸುಕ್ಕು ಕಟ್ಟಿದೆ? ಇದು ಕೊಲಾಜಿನ್ ಅನ್ನೋ ಟಿಶ್ಯೂ, ಅದು ಒಳ್ಳೆ ಸ್ಪಂಜ್ ಇದ್ದಂಗೆ.
ಹ್ಮ್
ಆ ಕೊಲಾಜಿನ್ ಅನ್ನೋ ಟಿಶ್ಯೂ ಅವರಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲೂ ಕಾಣಿಸ್ಕೊಳ್ಳುತ್ತೆ. ಬಟ್ ಕೆಲವರಿಗೆ ಅದು ತುಂಬಾನೇ ಕಡಿಮೆ ಆದಾಗ ಕೆಲಸದ ವೈಖರಿಯಲ್ಲಿ ಕುಂಠಿತವಾಗಿರುತ್ತೆ ಅವರಿಗೆ. ಈಗ ನಾನು ಮಾತಾಡ್ತಾ ಇರೋದು ಜನನೇಂದ್ರಿಯಗಳ ಬಗ್ಗೆ, ಇದೇ ಥರ ಅವರಿಗೆ ಮುಖದಲ್ಲೂ ಸಹ ಆಗುತ್ತೆ.
ಹಾ.
ಬಟ್ ವಿಪರ್ಯಾಸ ಏನಂದ್ರೆ, ನಮ್ಮ ಸಮಾಜದಲ್ಲಿ ಮುಖದ ಲಕ್ಷಣಕ್ಕೆ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಗೆ ಎಷ್ಟೆಲ್ಲೋ ಹೋಗಿ ಎಲ್ಲ ಕಡೆ ಹೋಗಿ ಅವರು ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದಾಗ್ಬೋದು, PRP ಅಂತ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಮಾಡಿಸ್ಕೊಳ್ಳೋದು, ನಾನಾ ಥರದ ವಿಧಾನಗಳನ್ನು ಅವರು ಅಳವಡಿಸ್ಕೋತಾ ಇದ್ದಾರೆ, ಅಂದರೆ ಮುಖದ ಲಕ್ಷಣಕ್ಕೋಸ್ಕರ.
ಹೌದು.
ಬಟ್ ನಮ್ಮ ಮಹಿಳೆಯರು ಅವರ ಜನನೇಂದ್ರಿಯದ ಫಂಕ್ಷನಾಲಿಟಿ, ಅಂದರೆ ಅದರ ಕೆಲಸದ ವೈಖರಿಯನ್ನು, ಅದರ ಕೆಲಸದ ವೈಖರಿಯಲ್ಲಿ ಕುಂಠಿತವಾಗಿರುತ್ತೆ. ಅದು ಕುಂಠಿತವಾದಾಗ ಅದನ್ನು ಅವರು ತೋರಿಸ್ಕೊತಾ ಇಲ್ಲ. ಸೊ ಆ ಕುಂಠಿತವಾದ ಕೆಲಸದ ವೈಖರಿ ಆದಾಗ ಅವ್ರಿಗೇನಾಗುತ್ತೆ, ಶರೀರದ ಮೇಲೆ ಕೆಲವು ಪರಿಣಾಮ ಬೀರಿರುತ್ತೆ.
ಹ್ಮ್
ಇದು ಶರೀರದ ಮೇಲೆ ಪರಿಣಾಮ ಬೀರಿದಾಗ ಅದನ್ನು ಮುಚ್ಚಿಟ್ಟು ಇಟ್ಟು ಕೊನೆಗೆ ಅವರಿಗೆ ಮಾನಸಿಕವಾಗಿ ಅವರಿಗೆ ತೊಂದರೆಗಳಾಗ್ತಾ ಇರುತ್ತೆ.
ಹ್ಮ್
ಉದಾಹರಣೆಗೆ ಈ ಕೆಮ್ಮದಾಗ ಅಥವಾ ಲೈಂಗಿಕ ಸಂಬಂಧದ ಸಮಯ ಕೆಲವರಿಗೆ ಯೂರಿನ್ ಲೀಕ್ ಆಗ್ಬೋದು, ಅಥವಾ ಲೈಂಗಿಕ ಕ್ರಿಯೆಯ ಸಮಯದಲ್ಲಿ ಗ್ಯಾಸ್ ಪಾಸ್ ಆಗ್ಬೋದು ಯೋನಿ ಸಡ್ಲ ಆಗಿರೋದ್ರಿಂದ.
ಹ್ಮ್
ಸೊ ಆವಾಗ ಏನು ಮಾಡ್ತಾರೆ ಅವರು, ಪತಿಯ ಜೊತೆ ಲೈಂಗಿಕ ಸಂಬಂಧಕ್ಕೆ ಅವರಿಗೆ ಮನಸ್ಸು ಪೂರ್ತಿ ಒಪ್ಪೋದಿಲ್ಲ. ಆವಾಗ ದಾಂಪತ್ಯದಲ್ಲಿ ವಿರಸ ಉಂಟಾಗುತ್ತೆ. ಈ ದಾಂಪತ್ಯದಲ್ಲಿ ವಿರಸ ಉಂಟಾದಾಗ ದುಶ್ಚಟಗಳಿಗೆ ಅಥವಾ ಮಾನಸಿಕ ತೊಂದರೆಗಳಿಗೆ ಆ ದಂಪತಿಗಳು ಒಳಗಾಗ್ತಾರೆ. ಸೊ ಇದು ಅವರ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ, ಅವರ ಸುತ್ತಮುತ್ತ ಇರ್ತಕ್ಕಂಥ ಪರಿವಾರದ ಮೇಲೂ ಪರಿಣಾಮ ಬೀರ್ತಾ ಇರುತ್ತೆ.
ಪರಿಣಾಮ ಬೀರುತ್ತೆ.
ಸೊ ಇದು ಒಂದು ಉದಾಹರಣೆ. ಅದೇ ತರ ಕೊಲಾಜಿನ್ ಈಗ 2-3 ಯೋನಿಯ ಮೂಲಕ ಸುರಕ್ಷಿತ ಹೆರಿಗೆ ಆದ ನಂತರ ಕ್ರಮೇಣವಾಗಿ 40-45 ವರ್ಷ ಆಗ್ತಿದ್ದಂಗೆ ಅವರಿಗೆ ಹಾರ್ಮೋನ್ಸ್ ಏನು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ನಮ್ಮ ಅಂಡಾಶಯದಿಂದ ಉತ್ಪತ್ತಿ ಆಗುತ್ತೋ ಅದರದ್ದು ಕ್ರಮಾಂಕ ಕಡಿಮೆ ಆಗ್ತಾ ಹೋದಾಗ ಅದು ಕೊಲಾಜಿನ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಕೊಲಾಜಿನ್ ಕಡಿಮೆ ಆಗ್ತಾ ಹೋದಾಗ ಅವ್ರಿಗೆ ಅನಿಸುತ್ತೆ, ನಾನು ಕೂತಾಗ ಆ ಯೋನಿ ಹತ್ರ ಏನೋ ಚರ್ಮ ಮುಂದೆ ಬಂದಂಗೆ ಅನಿಸ್ತಾ ಇದೆ ನನಗೆ, ಅಥವಾ ರೀಸಸ್ ಮಾಡಿದಾಗ ಏನೋ ಮುಂದೆ ಬಂದಂಗೆ ಅನಿಸ್ತಾ, ಬಟ್ ಇದನ್ನ ಹೇಳ್ಕೊಳ್ಳೋದಕ್ಕೆ ಅಂಜ್ತಾರೆ. ಎರಡನೇದಾಗಿ ಅವರು ಯಾರ ಹತ್ರನಾರು ಅವರ ಸಹಪಾಠಿಗಳ ಹತ್ರ ಅಥವಾ ಅವರ ಸ್ನೇಹಿತರ ಹತ್ರ ಹೇಳ್ಕೊಂಡಾಗ, ಏ ಬಿಡು, ಇದು ನನಗೂ ಇತ್ತು, ನಮ್ಮ ಅಜ್ಜಿಗೂ ಇತ್ತು, ಇದು ಬಿಡು, ಇದೆಲ್ಲ ಹೆಂಗಸರಿಗೆ ಹೀಗೆ ಇರೋದು ಅನ್ನೋ ಒಂದು ಪರಿಕಲ್ಪನೆ ಅವರಿಗೆ ಬಂದ್ಬಿಟ್ಟಿದೆ.
ಹ್ಮ್
ಇದನ್ನ ಸರಿಪಡಿಸ್ಕೋಬೋದು, ಇದಕ್ಕೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇಲ್ಲ. ಮತ್ತೆ ಇದನ್ನ ಸರಿಪಡಿಸ್ಕೊಳ್ಳೋದ್ರಿಂದ ನನ್ನ ಶಾರೀರಿಕದ ಕಾರ್ಯವೈಖರಿನ ನಾನು ಪುನಶ್ಚೇತನಗೊಳಿಸ್ಕೋಬೋದು. ಜೊತೆಗೆ ಸಾಮಾಜಿಕವಾಗಿ ನನ್ನ ಆರೋಗ್ಯ ಸಹ ನಾನು ಕಾಪಾಡಿಕೊಂಡು ನಾನು ಒಂದು ಯಾವುದೇ ಒಂದು ಭಯ ಅಥವಾ ಯಾವುದೇ ಒಂದು ನಾಚಿಕೆ ಇಲ್ಲದೆ ನನ್ನ ದಿನಚರಿಯನ್ನು ನಾನು ಮುಂದುವರಿಸ್ಬೋದು ಅನ್ನೋದು ಮಹಿಳೆಯರಿಗೆ ಮೊದಲನೇದಾಗಿ ಅರ್ಥವಾಗಬೇಕಾಗಿರೋದು.
ಹ್ಮ್ ಹ್ಮ್ ಈಗ ನೀವು ಹೇಳಿದ್ರಿ ಚಿಕಿತ್ಸೆ ಉಂಟು ಅಂತ ಅಂದ್ಬಿಟ್ಟು, ಈ ಜನನೇಂದ್ರಿಯ ಸೋಂಕು ಉಂಟಾದಂಥ ಸಂದರ್ಭದಲ್ಲಿ ಇರುವಂತಹ ಚಿಕಿತ್ಸೆಗಳು ಯಾವ ರೀತಿ ಇರುತ್ತೆ?
ಮುಖ್ಯವಾಗಿ ಇದರಲ್ಲಿ ಮೋಸ್ಟ್ ಆಫನ್ ಚಿಕಿತ್ಸೆ ಏನಿದೆ ಅಂತಂದರೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಇರತಕ್ಕಂಥ ಚಿಕಿತ್ಸೆಗಳು.
ಹ್ಮ್
ಸೊ ಅದರಲ್ಲಿ PRP ಅಂತೀವಿ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ. ಈಗಷ್ಟೇ ಬಹಳಷ್ಟು ಮಹಿಳೆಯರಿಗೆ PRP ಬಗ್ಗೆ ಹೇಗೆ ತಿಳಿದಿರುತ್ತೆ ಅಂದರೆ, ಕೂದಲು ಉದುರಬೇಕಾದ್ರೆ ತುಂಬ ಜನಕ್ಕೆ ಕೂದಲು ಉದುರುತ್ತೆ ಅಂದಾಗ ಅವರು ಚರ್ಮರೋಗ ತಜ್ಞರ ಹೋದಾಗ ಅವರು PRP treatment ಕೊಡ್ತೀವಿ ನಿಮಗೆ ಅಂತಾರೆ.
ಹ್ಮ್
ಅಂದರೆ ನಮ್ಮದೇ ರಕ್ತವನ್ನು ತಗೊಂಡು ಅದನ್ನು ಸೆಂಟ್ರಿಫ್ಯೂಜ್ ಮಾಡಿ ಅದರಲ್ಲಿ ಬಿಳಿ ರಕ್ತ ಕಣಗಳಂದರೆ ಪ್ಲೇಟ್ಲೆಟ್ಸ್.
ಹ್ಮ್
ಈಗ ಕೋವಿಡ್ ಬಂದಾಗ, ಡೆಂಗ್ಯೂ ಬಂದಾಗ ಎಲ್ರಿಗೂ ಪ್ಲೇಟ್ಲೆಟ್ಸ್ ಅನ್ನೋದು ಗೊತ್ತಾಗೋಗಿದೆ.
ಹೌದು.
ಈ ಪ್ಲೇಟ್ಲೆಟ್ಸ್ನ ಸೆಪರೇಟ್ ಮಾಡಿ ಅದನ್ನು ಆ ಜಾಗದಲ್ಲಿ ಇಂಜೆಕ್ಷನ್ ಮೂಲಕ ನಾವು ಯೋನಿ ಹತ್ರ ಅಥವಾ ಮೂತ್ರದ ಟ್ಯೂಬ್ ಇರುತ್ತೆ, ಯೂರಿತ್ರ ಅಂತ, ಆ ಜಾಗದಲ್ಲಿ ಈ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾವನ್ನು ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್
ಇದು ಬಂದು ಆಸ್ಪತ್ರೆಗೆ ಬಂದು ಒಂದು 5-10 ನಿಮಿಷದ ಚಿಕಿತ್ಸೆ. ಹೇಗೆ ಸೊಂಟಕ್ಕೆ ಮೈಕೈ ನೋವಿಗೆ ಇಂಜೆಕ್ಷನ್ ತಗೋತೀವೋ ಹಾಗೆ ಆ ಒಂದು ಜಾಗದಲ್ಲಿ ಆ ಇಂಜೆಕ್ಷನನ್ನು ಕೊಟ್ಬಿಟ್ಟು ಒಂದು 10-15 ನಿಮಿಷದ ಬಿಟ್ಟು ಅವ್ರು ಮನೆಗೆ ಹೋಗ್ಬೋದು. ಇದನ್ನ ಒಂದು ತಿಂಗಳಲ್ಲಿ ಒಂದ್ಸರಿ ಅಂದರೆ ಒಂದು 3-4 ಸಲ ಮಾಡಿಸ್ಕೊಂಡಲ್ಲಿ ಅವರಿಗೆ ಆ ಕೊಲಾಜಿನ್ ಟಿಶ್ಯೂ ಜಾಸ್ತಿ ಬೆಳವಣಿಗೆ ಆಗಿ ಆ ಬಿಗಿತ ಜಾಸ್ತಿ ಆಗುತ್ತೆ, ಯೋನಿಯ ಪುನಶ್ಚೇತನ ಆಗುತ್ತೆ, ಮೂತ್ರ ಮಾಡ್ತಕ್ಕಂಥ ಟ್ಯೂಬ್ ಏನಿರುತ್ತೆ, ವ್ಯಾಲ್ವ್ ಇರುತ್ತಲ್ಲೊಂದು ಎಕ್ಸ್ಟರ್ನಲ್ ಯೂರಿಥ್ರಲ್ ಸ್ಪಿಂಕ್ಟರ್ ಅಂತಿರುತ್ತೆ, ಅದು ಬಿಗಿ ಆಗುತ್ತೆ. ಸೊ ಬಿಗಿ ಆದಾಗ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಮೊದಲನೇದಾಗಿ PRP ಅಂತ ಮಾಡ್ತೀವಿ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಮಾಡ್ತೀವಿ. ಎರಡನೇದು ಲೇಸರ್ಸ್ ಅಂತ.
ಎಲ್ಲ ಕಡೆನೂ ಚರ್ಮರೋಗ ತಜ್ಞರು ಈ ಲೇಸರ್ಸ್ನ ಉಪಯೋಗಿಸ್ತಾ ಇದ್ದಾರೆ. ಕಿಡ್ನಿ ಸ್ಟೋನ್ಗೆ ಲೇಸರ್ ಉಪಯೋಗಿಸ್ತಾ ಇದ್ದಾರೆ, ಶಸ್ತ್ರಚಿಕಿತ್ಸೆಗೆ ಲೇಸರ್. ಲೇಸರ್ ಅಂದರೆ light amplification of stimulated emission of radiation ಅಂತ. ಅಂದರೆ ಲೈಟ್ನಿಂದ, ಬೆಳಕಿನಿಂದ ಅದನ್ನು ಸ್ಟಿಮ್ಯುಲೇಟ್ ಮಾಡಿ ಆಂಪ್ಲಿಫೈ ಮಾಡಿ ಸ್ವಲ್ಪ ಶಾಖವನ್ನು ಮಾಡ್ತಾ ಇದ್ದಾರೆ. ಸೊ ಈ ಲೇಸರನ್ನು ಉಪಯೋಗಿಸ್ತೀವಿ. ಈ ಲೇಸರಲ್ಲಿ ನಾನಾ ಥರದ ಲೇಸರ್ ಇದೆ. ಡಯೋಡ್ ಲೇಸರ್ ಅಂತಿದೆ, ಕಾರ್ಬನ್ ಡೈಆಕ್ಸೈಡ್ ಲೇಸರ್ ಅಂತಿದೆ, ಎರ್ಬ್ ಲೇಸರ್ ಅಂತಿದೆ. ಈ ಲೇಸರ್ ಮೂಲಕ ನಾವು ಅದಕ್ಕೆ ಒಂದು ಚಿಕ್ಕ ಪ್ರೋಬ್ ಇರುತ್ತೆ, ಒಂದು ಚಿಕ್ಕ ಮಷೀನ್ ಇರುತ್ತೆ. ಆ ಮಷೀನಲ್ಲಿ ಆ ಲೇಸರ್ ಪ್ರೋಬನ್ನು ಯೋನಿ ಒಳಗಡೆ ಇಟ್ಟು ಒಂದು 5 ನಿಮಿಷ ಅದು ಸೆಟ್ಟಿಂಗ್ಸ್ ಇರುತ್ತೆ, ಆ ಸೆಟ್ಟಿಂಗ್ಸ್ ಪ್ರಕಾರ ಅದನ್ನು ಸೆಟ್ ಮಾಡಿ 3ರಿಂದ 5 ನಿಮಿಷ ಆ ಲೇಸರ್ ಮೂಲಕ ಅವರಿಗೆ ಆ ಲೈಟ್ ಸ್ಟಿಮ್ಯುಲೇಷನನ್ನು ಮಾಡ್ತೀವಿ. ಅದು ಮಾಡಿದಾಗ ಏನಾಗುತ್ತೆ, ಆ ರೇಸು ಆ ಯೋನಿಯ ಚರ್ಮದ ಒಳಗಡೆ ಪೆನಿಟ್ರೇಟ್ ಆಗಿ ಅಲ್ಲಿ ಕಣಗಳನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ. ಆವಾಗ ಕೊಲಾಜಿನ್ನು ತನ್ನಷ್ಟಕ್ಕೆ ತಾನೇ ಪುನಶ್ಚೇತನಗೊಂಡು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ಬೆಳವಣಿಗೆ ಆಗ್ತಾ ಹೋದಾಗ ಒಂದು 3-4 ಸೆಷನ್, ಅಂದರೆ ತಿಂಗಳಿಗೊಮ್ಮೆ ಅಥವಾ 1.5 ತಿಂಗಳಿಗೊಮ್ಮೆ ಒಂದು 3-4 ಸೆಷನ್ ಮಾಡಿಸ್ಕೊಂಡಾಗ ಅವರಿಗೆ ಆ ಯೋನಿಯ ಪುನಶ್ಚೇತನ ಆಗುತ್ತೆ. ಈ ಸಡಿಲತೆ ಕಡಿಮೆ ಆಗುತ್ತೆ, ಮೂತ್ರ ವಿಸರ್ಜನೆ ಆಗೋದು ಕಡಿಮೆ ಆಗುತ್ತೆ, ಡ್ರೈನಸ್ಸು ಏನು ತೆಳ್ಳಗಾಗೋಗಿರುತ್ತೆ ಯೋನಿ ಹಾರ್ಮೋನ್ ಕೊರತೆಯಿಂದ, ಅದು ಮಾಮೂಲಿ ಮುಂಚೆ ಹೇಗೆ ಪ್ರೌಢಾವಸ್ಥೆಯಲ್ಲಿ ಹೇಗೆ ಯೋನಿ ಇತ್ತೋ ಅಷ್ಟರ ಮಟ್ಟಿಗೆ, ಅಂದರೆ 100ಕ್ಕೆ 100 ಆಗುತ್ತೆ ಅಂತ ನಾವು ಹೇಳಲ್ಲ, ಬಟ್ ಅಟ್ಲೀಸ್ಟ್ 80 to 90% ಅವರಿಗೆ ಅವರ ಜನನಾಂಗದ ಕ್ರಿಯೆಗಳು ಏನು ನಡಿಬೇಕೋ ಅದು ಪುನಶ್ಚೇತನಗೊಳ್ಳುತ್ತೆ. ಇದನ್ನ ವೆಜೈನಲ್ ರೆಜುವಿನೇಷನ್ ಅಂತ ಹೇಳ್ತೀವಿ. ಇದು ಲೇಸರ್ಸ್ ಮೂಲಕ ಮಾಡ್ತೀವಿ. ಮೂರನೇದು ರೇಡಿಯೋ ಫ್ರೀಕ್ವೆನ್ಸಿ ಅಂತ, ಅದು ಸಹ ಇನ್ನೊಂದು ಯಂತ್ರ ಇರುತ್ತೆ. ಆ ರೇಡಿಯೋ ಫ್ರೀಕ್ವೆನ್ಸಿನಲ್ಲಿ ಹೇಗೆ ನೀವು ರೇಡಿಯೋದಲ್ಲಿ ನಾವು ಮಾತಾಡ್ಬೇಕಾದ್ರೆ ವೇವ್ ಲೆನ್ಸ್ ವೇವ್ಸ್ ಪಾಸ್ ಆಗ್ತಾ ಇದೆಯಲ್ಲ, ಆ ಥರ ರೇಡಿಯೋ ಫ್ರೀಕ್ವೆನ್ಸಿ ವೇವ್ಸ್ನ ಹೈ ಆಂಪ್ಲಿಟ್ಯೂಡ್ ವೇವ್ಸನ್ನ ಆ ಜಾಗದಲ್ಲಿ ನಾವು ಆ ಒಂದು ಪ್ರೋಬ್ ಮೂಲಕ ಸ್ಟಿಮ್ಯುಲೇಟ್ ಮಾಡ್ತೀವಿ. ಅದು ಎಲ್ಲ 5ರಿಂದ 10 ನಿಮಿಷದ ಶಸ್ತ್ರಚಿಕಿತ್ಸೆ. ಅದರ ಮೂಲಕ ಅದನ್ನು ತಗೊಂಡಾಗ ಅವರಿಗೆ ಪುನಶ್ಚೇತನಗೊಳ್ಳುತ್ತೆ. ಅಂದರೆ ನಮ್ಮ ಸೆಲ್ಸ್, ನಮ್ಮ ಶರೀರದ ಕೊಲಾಜಿನ್ ಟಿಶ್ಯೂನೇ ಪುನಶ್ಚೇತನಗೊಳ್ಳುತ್ತೆ ಆ ಸ್ಟಿಮ್ಯುಲೇಷನ್ನಿಂದ. ಆವಾಗ ಅವರಿಗೆ ಆ ಒಂದು ಮುಂಚೆ ಹೇಗೆ ಇತ್ತು ಚರ್ಮ ಆ ಥರ ಸ್ವಲ್ಪ ಸಡಿಲತೆ ಕಡಿಮೆ ಆಗುತ್ತೆ, ಈ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ನಾಲ್ಕನೇದಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್ ಅಂತ ಒಂದಿದೆ. ಈಗ ಎಲ್ಲರೂ ಮಸಾಜ್ ಚೇರ್ಗಳನ್ನ ನೋಡಿದ್ದೀರಾ, ಅದೇ ಥರ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್ ಅಂತ ಇರುತ್ತೆ. ಆ ಚೇರ್ ಮೇಲೆ ಈ ಒಂದು ಮೂತ್ರ ಲೀಕ್ ಆಗ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೆ ಅವರನ್ನು ನಾವು ಅಫ್ಕೋರ್ಸ್ ತಪಾಸಣೆ ಮಾಡಿ ಬೇರೆ ಯಾವುದೂ ಕಾರಣ ಇಲ್ಲ ಅಂತ ನಾವು ಪತ್ತೆ ಹಚ್ಚಬೇಕು. ಅವ್ರಿಗೇನಾದ್ರು ಗೆಡ್ಡೆ ಇದೆಯಾ, ಇನ್ಫೆಕ್ಷನ್ ಇದೆಯಾ, ಅದು ಯಾವುದನ್ನು ಅಲ್ಲಗೊಳಿಸಿದ ನಂತರ ಅವರಿಗೆ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್, ಇದು ಸಾಮಾನ್ಯವಾಗಿ ಮುಟ್ಟು ಋತುಬಂಧ ಆದ ನಂತರ ಏಜ್ ಆಗ್ತಕ್ಕಂಥ ಮಹಿಳೆಯರಿಗೆ ಮತ್ತು ಪದೇ ಪದೇ ತುಂಬ ಹೆರಿಗೆಗಳಾಗಿ ಆ ಜಾಗ ಸಡಿಲ ಆಗಿದ್ದಾಗ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್ ಮೇಲೆ ಅವರನ್ನು ಒಂದು 20ರಿಂದ 25 ನಿಮಿಷ ಕೂತ್ಕೊಳ್ಳೋಕೆ ಹೇಳ್ತೀವಿ. ಆ ಚೇರ್ ಮೇಲೆ ಒಂದು ರೌಂಡ್ ಡಿಸ್ಕ್ ಇರುತ್ತೆ.
ಆ ಡಿಸ್ಕು ಕರೆಕ್ಟಾಗಿ ನಮ್ಮ ಜನನೇಂದ್ರಿಯಕ್ಕೆ ಫೋಕಸ್ ಆಗಿರುತ್ತೆ. ಅದರಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆ ಒಂದು ಮಸಲ್ಸ್ನ ಏನು ನಮ್ಮ ಜನನೇಂದ್ರಿಯದ ಸುತ್ತಮುತ್ತ ಇರ್ತಕ್ಕಂಥ ಮಾಂಸಖಂಡಗಳು ಅಂದರೆ ಮಸ್ಕ್ಯುಲರ್ ಟಿಶ್ಯೂನ ಪುನಶ್ಚೇತನಗೊಳ್ಳುತ್ತೆ. ಹೇಗೆ ನಾವು ಮಸಲ್ಸು ನಮ್ಮದು ಕೈದು ಕಾಲ್ದು ಮಸಲ್ ಸ್ಟ್ರೆಂಥನ್ ಮಾಡೋಕ್ಕೆ ಜಿಮ್ಮಿಗೆ ಹೋಗಿ ನಾವು ಎಕ್ಸಸೈಸ್ ಮಾಡ್ತೀವೋ ಹಾಗೆ ಆ ಜನನೇಂದ್ರಿಯಕ್ಕೆ ಎಕ್ಸಸೈಸ್ ಮಾಡ್ದಂಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆ ಮಸಲ್ಸ್ ಮೂಲಕ ಪಾಸ್ ಆಗುತ್ತೆ. ಅದನ್ನು ಕೀಗಲ್ಸ್ ಎಕ್ಸಸೈಸ್ ಅಂತ ಮುಂಚೆ ಮಾಡ್ತಾ ಇದ್ವಿ. ಆ ಕೀಗಲ್ಸ್ ಎಕ್ಸಸೈಸ್ನ ಇದು ಸ್ಟಿಮ್ಯುಲೇಷನ್ನ ಒಂದು 10,000 ರಿಂದ 12,000 ಟೈಮು ಆ ಮಸಲ್ಸ್ನ ಸ್ಟಿಮ್ಯುಲೇಟ್ ಮಾಡುತ್ತೆ.
ಹ್ಮ್ ಹ್ಮ್.
ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಆ ಮಾಂಸಖಂಡಗಳದ್ದು ಪುನಶ್ಚೇತನ ಆಗಿ ಅವರಿಗೆ ಏನು ಈ ಮೂತ್ರ ಲೀಕ್ ಆಗತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಚೇರ್ಗೆ ಹೇಗೆ ಅಂದರೆ ಅವರು ಒಂದು ನಿಮ್ಮ ಸ್ಟುಡಿಯೋಗೆ ಬಂದಂಗೆ ಬರ್ತಾರೆ, ಅವರ ಬಟ್ಟೆ ಬದಲಾಯಿಸೋ ಅವಶ್ಯಕತೆ ಇಲ್ಲ. ಒಂದು ಫಾರ್ಮ್ ಸೈನ್ ಹಾಕಿ ಚೇರ್ ಮೇಲೆ 20 ನಿಮಿಷ ಅವ್ರ ಪುಸ್ತಕನೋ ಮೊಬೈಲ್ನೋ ಓದ್ಕೊಂಡು ಮ್ಯೂಸಿಕ್ ಕೇಳ್ಕೊಂಡು ಕೂತ್ಕೋತಾರೆ. 20 ನಿಮಿಷ ಆದಮೇಲೆ ಎದ್ದು ಹೊರಟೋಗ್ತಾರೆ, ಅವ್ರು ಮಾಮೂಲಿ ಅವ್ರ ಕೆಲಸಕ್ಕೆ ಅವ್ರು ಹೊರಟೋಗ್ಬೋದು. ಇದು ತಿಂಗಳಿಗೊಮ್ಮೆ ಬಂದು ಈ ಥರ ಮಾಡ್ಕೋತಾ ಹೋದರೆ ಆ ಒಂದು ಜನನೇಂದ್ರಿಯದ ಪುನಶ್ಚೇತನ ಆಗೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್. ದೇಹದ ಮಾಂಸಖಂಡಗಳು ಹೇಗೆ ಅದು ಪುನಶ್ಚೇತನಗೊಳ್ಳೋದಿಕ್ಕೆ ಒಂದು ವಯಸ್ಸಾದ ನಂತರ ಯೋಗ ಬೇಕಾಗತ್ತೆ, ದೇಹಕ್ಕೆ ಎಕ್ಸಸೈಸ್ ಹೇಗೆ ಬೇಕಾಗುತ್ತೋ ನಮ್ಮ ಜನನೇಂದ್ರಿಯ ಭಾಗಕ್ಕೂ ಆ ರೀತಿಯಾದಂತಹ ಒಂದು ಎಕ್ಸಸೈಸ್ ಬೇಕಾಗುತ್ತೆ.
ಹೌದು ಹೌದು.
ಜನನೇಂದ್ರಿಯಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬಾರದ ಹಾಗೆ ನಾವು ಹೇಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು?
ಚಿಕಿತ್ಸೆಗೆ ಬರ್ತಕ್ಕಂಥದ್ದು ಅವರು ತೊಂದರೆ ಆದ ನಂತರ, ಬಟ್ ಈ ತೊಂದರೆ ಆಗದೇ ಇರೋದನ್ನ ತಡೆಗಟ್ಟೋದಕ್ಕೂ ಸಹ ಯೋಗವನ್ನ ಚಿಕ್ಕ ವಯಸ್ಸಿನಿಂದನೂ ಅವರು ಅಳವಡಿಸ್ಕೊಂಡ್ರೆ, ಯೋಗದಲ್ಲೂ ಎಷ್ಟೋ ಆಸನಗಳಿದಾವೆ, ಯಾವುದು ಜನನೇಂದ್ರಿಯಗಳನ್ನ ಬಲಪಡಿಸುವಂಥ ಆಸನಗಳಿದಾವೆ ಗರ್ಭಾವಸ್ಥೆಯಲ್ಲಿ, ಗರ್ಭಿಣಿಯಾದ ನಂತರ, ಬಾಣಂತನದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ನಮ್ಮ ಮಹಿಳೆಯರು ಮತ್ತೆ ಪುರುಷರು ಬದ್ಧಕೋನಾಸನ ಅಂತಾರೆ, ಚಕ್ಕಿ ಆಸನ ಅಂತ ಹೇಳ್ತಾರೆ, ಭದ್ರಾಸನ, ಮಲಾಸನ, ಇವೆಲ್ಲವೂ ಸಹ ನಮ್ಮ ಜನನೇಂದ್ರಿಯಗಳಿಗೆ ಬಲಪಡಿಸುವಂತ ಆಸನಗಳಿದಾವೆ.
ಮಲ ಅಂತ. ಹ್ಮ್
ಸೊ ಇದನ್ನ ಅವರು ಜೀವನದಲ್ಲಿ ಅವರು ಅಳವಡಿಸ್ಕೊಂಡ್ರೆ ಈ ಹೆಚ್ಚು ಈ ತೊಂದರೆಗಳನ್ನ ಕಾಣಿಸ್ಕೊಳ್ಳೋದನ್ನು ಸಹ ಅವರು ತಡೆಗಟ್ಟಬಹುದು.
ಹ್ಮ್.
ಯಾಕಂದ್ರೆ ಯಾವುದೇ ಒಂದು ಕಾಯಿಲೆಗೆ ನಾವು prevention is better than cure ಅಂತ ಹೇಳ್ತೀವಿ.
ಹೌದು.
ಸೊ ಚಿಕ್ಕ ವಯಸ್ಸಿನಿಂದನೇ ವ್ಯಾಯಾಮ, ಪೌಷ್ಟಿಕ ಆಹಾರ ಮತ್ತೆ ಈ ತರ ಯೋಗಾಸನವನ್ನ ಮಾಡ್ಕೊಂತ ಬರ್ಬೋದು. ಬಟ್ ಯಾವಾಗಲೂ 10ಕ್ಕೆ 10 ಜನ ಎಲ್ಲರಿಗೂ ನಾವೇನೂ ಕಾಯಿಲೆ ಬರದೇ ಇರೋದಕ್ಕೆ ಪ್ರಿವೆಂಟ್ ಮಾಡೋಕ್ ಸಾಧ್ಯವಾಗೋದಿಲ್ಲ. ಮತ್ತೆ ಇನ್ನೊಂದು, ಈಗ ಗರ್ಭಿಣಿಯಾದ ನಂತರ ಈಗ ತುಂಬಾ ಕಷ್ಟಕರವಾದ ಹೆರಿಗೆ ಆಗಿರುತ್ತೆ, ಅವರಿಗೆ ನಾವು ಸೂಚರ್ ಮಾಡಿರ್ತೀವಿ, ಎಪಿಸಿಯಾಟಮಿ ಅಂತ ಮಾಡಿರ್ತೀವಿ, ತುಂಬಾ ದೊಡ್ಡ ಮಗು ಹೆರಿಗೆ ಆಗಿರುತ್ತೆ ಅವ್ರಿಗೆ.
ಹಾ.
ಸೊ ಆವಾಗ ತುಂಬಾ ಸ್ಟ್ರೆಸ್ ಆಗಿರುತ್ತೆ. ಮಗು ಜನನವಾಗುವ ಸಮಯದಲ್ಲಿ ಆ ಒಂದು ಯೋನಿ ಸ್ವಲ್ಪ ಸಡಿಲ ಆಗ್ತಕ್ಕಂಥ ಸಾಧ್ಯತೆ ಉಂಟು, ಗರ್ಭಕೋಶನೂ ಸ್ವಲ್ಪ ಸಡಿಲ ಆಗ್ತಕ್ಕಂಥ ಸಾಧ್ಯತೆ ಉಂಟು, ಬಹಳ ವಿರಳವಾಗಿ.
ಹ್ಮ್
ಸೊ ಅದಕ್ಕೆ ನಾವು ಮಹಿಳೆಯರಿಗೆ ಏನು ಹೇಳ್ತೀವಿ, ಹೆರಿಗೆಯಾದ ನಂತರ 1.5 ತಿಂಗಳ ನಂತರವೇನೆ ಅವರು ಪುನಶ್ಚೇತನಗೊಳಿಸ್ಕೊಳ್ಳೋದಕ್ಕೆ ಅವರು ವ್ಯಾಯಾಮಗಳನ್ನ, ಫಾರ್ ಎಕ್ಸಾಂಪಲ್ ಹೊಟ್ಟೆ ಕರಗ್ಸೋಕ್ಕಿರ್ಬೋದು, ಅಥವಾ ಅವ್ರ ಮಸಲ್ಸ್ ಎಲ್ಲ ಲೂಸ್ ಆಗೋಗಿರುತ್ತೆ, ಆ ಮಸಲ್ಸ್ ಟೈಟನ್ ಮಾಡ್ಕೋಬೇಕು.
ಹ್ಮ್.
ಮತ್ತೆ ಕೆಳಗಡೆ ಜನನೇಂದ್ರಿಯದ ಮಸಲ್ಸ್ ಲೂಸ್ ಆಗಿರುತ್ತೆ, ಅವರಿಗೆ ನಾವು ವ್ಯಾಯಾಮಗಳ ಜೊತೆಗೆ ಕೆಲವರಿಗೆ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಚೇರ್, ಕೀಗಲ್ಸ್ ಚೇರ್ ಅಂತ ಏನು ಹೇಳ್ತೀವಿ, ಈ ತುಂಬಾ ಕಷ್ಟ ಆಗಿದೆ ಅಥವಾ ಸ್ವಲ್ಪ ಟೇರ್ ಆಗಿದೆ, ಅದನ್ನ ಸೂಚರ್ ಮಾಡಿದೀವಿ ಅಂದಾಗ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚು ಈ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಬಾಣಂತನದಲ್ಲಿ ಒಂದು ತಿಂಗಳಿಗೆ ಒಂದ್ಸೊಮ್ಮೆ ಬಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅನ್ನ ತಗೊಳ್ಳೋದ್ರಿಂದ ಅವ್ರಿಗೆ ಮುಂದಕ್ಕೆ ತೊಂದರೆ ಆಗೋದನ್ನ ತಡೆಗಟ್ಟಬಹುದು. ಶಸ್ತ್ರಚಿಕಿತ್ಸೆ ಮಾಡಿಸುವಂತ ಅವಶ್ಯಕತೆ ಇಲ್ಲ, ಆಸ್ಪತ್ರೆಗೆ ಭರ್ತಿಯಾಗುವಂತ ಸಮಸ್ಯೆ ಇಲ್ಲ. ಲಂಚ್ ಬ್ರೇಕಲ್ಲಿ ಬರ್ತಾರೆ, ಮಾಡಿಸ್ಕೊಂತಾರೆ, ವಾಪಸ್ ಊಟ ಮಾಡಿ ಅವರ ಆಫೀಸ್ಗೋನೋ ಸ್ಕೂಲ್ಗೋನೋ ದಿನಚರಿ ಇರುತ್ತೋ ನಡೆಸ್ಕೊಂಡು ಹೋಗ್ಬೋದು.
ದಿನನಿತ್ಯದ ಕೆಲಸಗಳನ್ನು ಮಾಡ್ತಾರೆ. ಡಾಕ್ಟ್ರೇ, ಈ ಚಿಕಿತ್ಸಾ ವೆಚ್ಚ ಹೇಗಿರುತ್ತೆ? ಹೌದು,
ಸೊ ಈ ವೆಚ್ಚವನ್ನ ಹೇಳ್ತಾ ಇದ್ದಂಗೆ ಈ ಒಂದು ಆಧುನಿಕ ವ್ಯವಸ್ಥೆಯಲ್ಲಿ ತುಂಬಾ ಏನು ವೆಚ್ಚ ಬರ್ತಕ್ಕಂಥದ್ದಲ್ಲ. ಈಗ ಸಾಮಾನ್ಯವಾಗಿ ದೊಡ್ಡ ನಗರಗಳಲ್ಲಿ ಸ್ವಲ್ಪ ಹೆಚ್ಚು ಪ್ರಮಾಣ ಇರ್ಬೋದು. ನಮ್ಮ ಹಾಸನದಲ್ಲಿ ನಾವು ಒಂದು 2-3 ಜನ ಈ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿದ್ವಿ. ಸಾಮಾನ್ಯವಾಗಿ ಒಂದು ಸೆಷನ್ಗೆ 4,000 ರಿಂದ 5,000 ರೂಪಾಯಿ ವೆಚ್ಚ ಆಗ್ಬೋದು.
ನೀವು ಹೇಳಿದ್ರಿ ಒಂದು ಸೆಷನ್ ಅಂತ. ಈ ಸಮಸ್ಯೆಗೆ ಸಾಮಾನ್ಯವಾಗಿ ಎಷ್ಟು ಸೆಷನ್ಗಳ ಅವಶ್ಯಕತೆ ಇರುತ್ತೆ?
ಸಾಮಾನ್ಯವಾಗಿ 3 ರಿಂದ 4 ಸೆಷನ್ ಸಾಕಾಗುತ್ತೆ. ಅದಾದ ನಂತರ ಅವರು 6 ತಿಂಗಳಿಗೋ ವರ್ಷಕ್ಕೊಮ್ಮೆ ಬಂದು ಇನ್ನೊಂದು ಸೆಷನ್ ತಗೋಬಹುದು. ಅದ್ರ ಜೊತೆಗೆ ಅವ್ರಿಗೆ ನಾವು ಬೇರೆ ಯೋಗಾಸನ, ಪೌಷ್ಟಿಕ ಆಹಾರದ ಬಗ್ಗೆನೂ ಹೇಳಿರ್ತೀವಿ. ಆಮೇಲೆ ಎರಡನೇದಾಗಿ ಈ ಕೆಲವ್ರಿಗೆ ಕಾಂಬಿನೇಷನ್ ಕೊಡಬೇಕಾಗತ್ತೆ. ಈ ಕೆಲವ್ರಿಗೆ ಫಸ್ಟ್ PRP ಕೊಡ್ತೀವಿ. PRP ಕೊಟ್ಟ ನಂತರ ಒಂದು ತಿಂಗಳು ಬಿಟ್ಟು ಆದ್ಮೇಲೆ ಲೇಸರ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಆಮೇಲೆ ಮಧ್ಯದಲ್ಲಿ ಬಂದು ಒಂದು ಚೇರ್ನಲ್ಲಿ ಒಂದ್ಸರಿ, ಅಂದ್ರೆ ಆ ಥರ ಪ್ರಾಬ್ಲಮ್ಸ್ ಅವರಿಗೆ ಕಾಂಬಿನೇಷನ್ ಅಲ್ಲಿ ಇದ್ರೆ ಟ್ರೀಟ್ಮೆಂಟನ್ನು ಸಹ ನಾವು ಕಾಂಬಿನೇಷನ್ ಅಲ್ಲಿ ಕೊಡ್ತೀವಿ. ಲೇಸರ್ ಅಂದ್ರೆ ಬರೀ ಲೇಸರೇ ಕೊಡೋದಿಲ್ಲ, PRP ಅಂದ್ರೆ PRP ಮಾತ್ರ ಅಲ್ಲ. ಫಾರ್ ಎಕ್ಸಾಂಪಲ್, ಈ ತಿಂಗಳು ನಾನು PRP ಮಾಡಿ ಮುಂದಿನ ತಿಂಗಳು ಬಂದು ನೀವು ಲೇಸರ್ ಮಾಡಿಸ್ಕೊಳ್ಳಿ ಅಂತ. ಯಾಕೆಂದ್ರೆ ಬಹಳಷ್ಟು ಮಹಿಳೆಯರಿಗೆ ನಾವು ಈ ಥರ ಮಾಡಿದೀವಿ, ಬಹಳ ಸಂತೋಷವಾಗಿದ್ದಾರೆ ಅವರು, ಬಹಳ ಖುಷಿ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಇಷ್ಟು ವರ್ಷ ಬರೀ ಮಾತ್ರೆ ಅದು ತಗೊಳ್ಳಿ, ಇದು ಮಾಡಿ, ನೀರು ಕುಡಿಬೇಡಿ, ಈ ಥರ ಮಾಡಿ ಅಂತ ಹೇಳ್ತಾ ಇದ್ದವ್ರಿಗೆ ಅವ್ರಿಗೆ ಏಕ್ದಮ್ 1.5-2 ತಿಂಗಳೊಳಗಡೆ ಅವ್ರಿಗೆ ಪರಿಣಾಮ ಕಾಣಿಸುತ್ತೆ. ಆವಾಗ ಅವ್ರು ಬಹಳ ಸಂತೋಷ ಪಟ್ಕೊಂಡು ಅವ್ರೇನು ಹೇಳ್ತಾರೆ, ಡಾಕ್ಟ್ರೇ ನನಗೆ 2 ಸೈಕಲ್ ಅಥವಾ 1 ಸೈಕಲ್ಗೆ ಸರಿ ಹೋಗಿದೆ, ನಂಗೆ ಸಾಕು ಅಂದಾಗ ನಾವು ಅವ್ರಿಗೆ ಹೇಳ್ತೀವಿ, ಇಲ್ಲ ಇದು ಇನ್ನು ಸ್ವಲ್ಪ 50% ಆಗಿರ್ಬೋದು, ನೀವು ಮತ್ತೆ 1.5-2 ತಿಂಗಳಿಗೆ ಬಂದು ಇನ್ನೊಂದು ಸೆಷನ್ ತಗೋತಾ ಇದ್ರೆ ನಿಮಗೆ ಇದು ಒಳ್ಳೇದಾಗತ್ತೆ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಮಹಿಳೆಯರು ತಿಳ್ಕೊಬೇಕಾಗಿರೋದೇನೆಂದ್ರೆ, ಹಿಂದಿನ ದಿನಗಳಲ್ಲಿ ಇದು ಶುರುವಾದಾಗ ಪಾಶ್ಚಾತ್ಯ ದೇಶಗಳಲ್ಲಿ ಮುಖ್ಯವಾಗಿ ಕಾಸ್ಮೆಟಿಕ್ ಗೈನಕಾಲಜಿ ಅಂತ ಹೆಸರು ಬಂದ್ಬಿಟ್ಟಿತ್ತು. ಸೊ ಕಾಸ್ಮೆಟಿಕ್ ಅಂದ ತಕ್ಷಣ ಏನ್ ಬರುತ್ತೆ, ನಮ್ಮ ಮುಖದ ಲಕ್ಷಣನೋ ಆ ಥರ. ಸೊ ಅದನ್ನ ಈಗ ನಾವು ಬದಲಾವಣೆ ಮಾಡಿ ಏಸ್ಥೆಟಿಕ್ ಗೈನಕಾಲಜಿ ಅಂತ ಮಾಡಿ. ಏಸ್ಥೆಟಿಕ್ ಗೈನಕಾಲಜಿ ಅಂತಂದ್ರೆ ಆ ಜನನೇಂದ್ರಿಯದ ಆರೋಗ್ಯವನ್ನ ಎಷ್ಟು ಕಾರ್ಯರೂಪವಾಗಿ ನಾವು ತರ್ಬೋದು, ಮತ್ತೆ ಅದರ ಕಾರ್ಯವೈಖರಿಯನ್ನ ಇಂಪ್ರೂವ್ ಮಾಡೋದಕ್ಕೆ ಮಾಡ್ತಾ ಇದೀವಿ ಹೊರತು ಅದು ನೋಡುವುದಕ್ಕೆ ಚೆನ್ನಾಗಿ ಕಾಣಿಸೋದಕ್ಕೆ ಮಾಡುವಂಥ ಚಿಕಿತ್ಸೆ ಅಲ್ಲ.
ಅಲ್ಲ.
ಇದು ನಿಮ್ಮ ಜನನೇಂದ್ರಿಯದ ಕಾರ್ಯವೈಖರಿ ಪುನಶ್ಚೇತನಗೊಳಿಸ್ಕೊಳ್ಳೋದಕ್ಕೆ ಮಾಡುವಂಥ ಟ್ರೀಟ್ಮೆಂಟ್ ಇದು.
ಅಂದ್ರೆ ಜೀವಕೋಶಗಳನ್ನ ಮತ್ತೆ ಪುನಶ್ಚೇತನಗೊಳಿಸುವಂಥದ್ದು.
ಪುನಶ್ಚೇತನಗೊಳ್ಳಂಥದ್ದು
ವಯಸ್ಸು ಆಗ್ತಾ ಆಗ್ತಾ ನಮ್ಮಲ್ಲಿನ ಜೀವಕೋಶಗಳು ಅದರ ಸತ್ವವನ್ನು ಕಳೆದುಕೊಳ್ತಾ ಹೋಗುತ್ತೆ.
ಕಡಿಮೆ ಆಗ್ತಾ ಇರುತ್ತೆ, ಪುಷ್ಟೀಕರಿಸ್ಬೇಕು.
ಅದನ್ನು ನಾವು ಪುಷ್ಟೀಕರಿಸ್ಬೇಕು. ಮತ್ತೆ ಆ ಪುಷ್ಟೀಕರಿಸ್ಬೇಕಾದಾಗ ಈ ರೀತಿಯಾದಂತಹ ಲೇಸರ್ ಟ್ರೀಟ್ಮೆಂಟ್ ಇರ್ಬೋದು, ರೇಡಿಯೋ ಫ್ರೀಕ್ವೆನ್ಸಿ ಟ್ರೀಟ್ಮೆಂಟು, ಹಾಗೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಚೇರು, ಇವುಗಳನ್ನು ಬಳಸಿ ಚಿಕಿತ್ಸೆಯನ್ನು ಪಡ್ಕೋಬಹುದು.
ಕರೆಕ್ಟ್.
ಮಧ್ಯವಯಸ್ಸಿನ ನಂತರ ಈ ಮಹಿಳೆಯರಲ್ಲಿ ಜೀವಕೋಶಗಳು ತಮ್ಮ ಸತ್ವತೆಯನ್ನು ಕಳೆದುಕೊಳ್ಳುತ್ತವೆ. ಆ ಕಾರಣದಿಂದ ಜನನೇಂದ್ರಿಯಗಳಲ್ಲಿ ಈ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳಿದ್ರಿ. ಈ ರೀತಿಯಾದಂತಹ ಸಮಸ್ಯೆಗಳು ಆಗದ ರೀತಿ ನಾವು ಮುಂಜಾಗೃತವಾಗಿ ಆಹಾರ ಯಾವ ರೀತಿಯಾದಂಥದ್ದನ್ನ ತಗೋಬೇಕಾಗತ್ತೆ?
ಸಾಮಾನ್ಯವಾಗಿ ಎಲ್ಲ ಮಹಿಳೆಯರು ಒಂದು ರಕ್ತಹೀನತೆಯಿಂದ ಬಳಲ್ತಾ ಇರ್ತಾರೆ. ಸೊ ಅವರ ಆಹಾರದಲ್ಲಿ ನಾವು ಹೇಳ್ದಂಗೆ ಪ್ರೋಟೀನ್, ಕಾರ್ಬೋಹೈಡ್ರೇಟು, ವಿಟಮಿನ್ಸ್ ಅಂದರೆ ಅವ್ರಿಗೆ ಅರ್ಥವಾಗೋದಿಲ್ಲ.
ಹ್ಮ್.
ಸೊ ಅವರ ಆಹಾರದ ತಟ್ಟೆನಲ್ಲಿ ಒಂದು ಕಡೆ ಮುದ್ದೆ, ರಾಗಿ, ಅಕ್ಕಿ, ಜೋಳ ಯಾವುದು ಅದು ಸೀರಿಯಲ್ಸ್ ಅಂತೀವಿ, ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು, ಅದು ಒಂದು ಕಾಲು ಭಾಗ ಇರಬೇಕು.
ಹ್ಮ್.
ಇನ್ನೊಂದು ಭಾಗದಲ್ಲಿ ಕಾಳುಗಳು, ಪ್ರೋಟೀನ್ಸ್.
ಹ್ಮ್.
ಪ್ರೋಟೀನ್ಸ್ ಯಾವುದರಲ್ಲಿದೆ? ಶಾಕಾಹಾರಿಗಳಲ್ಲಿ ಕಾಳುಗಳಲ್ಲಿರುತ್ತೆ, ಬೇಳೆಗಳಲ್ಲಿರುತ್ತೆ, ಇದನ್ನು ಉಪಯೋಗಿಸ್ಬೇಕು. ಅಥವಾ ಹಾಲಿನಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಪನ್ನೀರ್ ಇರ್ಬೋದು, ಮಜ್ಜಿಗೆ ಮೊಸರು ಇರ್ಬೋದು. ಮಾಂಸಾಹಾರಿಗಳಲ್ಲಿ ಮೊಟ್ಟೆ, ಮೀನು, ಅವರಿಗೆ ಪ್ರೋಟೀನ್ ಇರುತ್ತೆ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ಪ್ರೋಟೀನಿನ ಕೊರತೆ ತುಂಬ ಜನಕ್ಕಿದೆ.
ಹೌದು.
ಅವರು ಅನ್ನ ಸಾರು ಊಟ ಮಾಡ್ತಾರೆ ಹೊರತು ಕಾಳುಗಳನ್ನ ತಿನ್ನೋದಿಲ್ಲ.
ತಿನ್ನೋಲ್ಲ.
ಆಮೇಲೆ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಬೇಕು. ಇದು ಯಾವುದ್ರಲ್ಲಿರುತ್ತೆ? ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ಇದನ್ನು ಉಪಯೋಗಿಸ್ಬೇಕು. ಕಡಿಮೆ ಪ್ರಮಾಣದಲ್ಲಿ ಉಪ್ಪು ಮತ್ತೆ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ ಮತ್ತೆ ಮಿನರಲ್ಸ್ ಬಂದಿದೆ. ಅದರ ಜೊತೆಗೆ ಫ್ಯಾಟು ಸಹ ಬೇಕು.
ಹ್ಮ್.
ಸೊ ಈ ಫ್ಯಾಟ್ ಯಾವ್ದ್ರಲ್ಲಿದೆ? ಒಂದು, ನೀವು ಮಾಂಸಾಹಾರಿಗಳಿದ್ರೆ ನೀವು ತಗೊಳ್ತಕ್ಕಂಥ ಮಾಂಸಾಹಾರಿ ಪದಾರ್ಥಗಳಿರ್ಬೋದು, ಅಥವಾ ತುಪ್ಪ, ಬೆಣ್ಣೆ, ಮೊಸರು, ಮತ್ತೆ ಅಡುಗೆ ಉಪಯೋಗಿಸಕ್ಕಂಥ ಎಣ್ಣೆಗಳು.
ಎಣ್ಣೆ.
ಸೊ ಇದರಲ್ಲಿ ನಮಗೆ ಜಿಡ್ಡಿನಾಂಶನೂ ಸಹ ಬೇಕು.
ಹ್ಮ್.
ಸೊ ಪ್ರೌಢಾವಸ್ಥೆಯಿಂದನೇ ಸ್ಟಾರ್ಟ್ ವೆರಿ ಅರ್ಲಿ, ಮಕ್ಕಳಿನಿಂದನೇ ಆ ಮಕ್ಕಳಿಗೆ ಬರೀ ಮೊಸರನ್ನ ತಿನ್ಸೋ ಬದಲು ಅವರಿಗೆ ಕಾಳುಗಳು ಅಂದರೆ ಕಡಲೆಕಾಳು ಇರ್ಬೋದು, ಹುರುಳಿಕಾಳು ಇರ್ಬೋದು, ಹೆಸರು ಕಾಳು ಮೊಳಕೆ ಬರ್ಸಿ ಅದನ್ನ ಕೊಸಂಬರಿ ಮಾಡೋ ಅಥವಾ ಚಪಾತಿ ಒಳಗಡೆ ಹಾಕಿ, ಪಲ್ಯಗಳೊಳಗಡೆ ಹಾಕಿ ಕೊಡಬೇಕು.
ಹ್ಮ್.
ಎರಡನೇದು ಹಾಲು ಕುಡ್ಸೇ ಕುಡಿಸ್ತಾರೆ. ಹಾಲಿನ ಜೊತೆಗೆ ನಟ್ಸ್.
ಹ್ಮ್.
ನಟ್ಸ್ ಅಂದ್ರೆ ಏನು? ಕಡಲೆ ಬೀಜ. ಎಲ್ಲರೂ ಏನ್ ಅನ್ಕೊಂತಾರೆ, ನಟ್ಸ್ ಅಂದ ತಕ್ಷಣ ಅವ್ರು ಬಾದಾಮಿನೇ ತಿನ್ಬೇಕು, ಗೋಡಂಬಿನೇ ತಿನ್ಬೇಕು. ಅದು ಬಹಳ ಜನಕ್ಕೆ ಕೈಗೆ ಎಟುಕೋದಿಲ್ಲ. ಸೊ ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಕಡಲೆ ಬೀಜನ ಹುರಿದು ಅದಕ್ಕೆ ಎಳ್ಳು ಬೆಲ್ಲ ಎಲ್ಲ ಹಾಕಿ ಒಂದು ಉಂಡೆ ಮಾಡಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಕೊಡ್ತಾ ಹೋದ್ರೆ ಅವರಿಗೆ ಪ್ರೋಟೀನ್ ಸಿಕ್ಕಿದೆ, ಅದರಲ್ಲಿ ಫ್ಯಾಟ್ ಸಿಕ್ಕಿದೆ ಅದರಲ್ಲಿ. ಸೊ ಅದನ್ನ ನಮ್ಮ ದಿನನಿತ್ಯದ ಆಹಾರದಲ್ಲಿ ಈ ನಟ್ಸ್ ಅನ್ನು ಸಹ ಅಳವಡಿಸ್ಕೋಬೇಕು.
ಹ್ಮ್.
ಫಾರ್ ಎಕ್ಸಾಂಪಲ್, ಈಗ ಹೇಳ್ತಾರೆ ಸೂರ್ಯಕಾಂತಿದು ಬೀಜಗಳು ಉಪಯೋಗಿಸಿ, ಕುಂಬಳಕಾಯಿ ಬೀಜ. ಹಳೆ ಕಾಲದಲ್ಲಿ ಎಲ್ಲರೂ ಮನೇಲಿ ತಿಂತಾ ಇದ್ರು ಇದನ್ನ.
ಹೌದು. ಅದನ್ನ
ಇವತ್ತು ಅಂಗಡಿಲಿ ಕೊಂಡ್ಕೊಂಡು ತಿನ್ನುವಂತ ಪರಿಸ್ಥಿತಿ ಬಂದಿದೆ.
ಮೊದಲೆಲ್ಲ ಹುರ್ಕೊಂಡು ತಿನ್ನೋರು ಅದನ್ನ.
ಹೌದು, ಕರೆಕ್ಟ್. ಸೊ ಹಲಸಿನ ಬೀಜ, ಈಗ ಹಲಸಿನ ಸೀಸನ್ನು.
ಹೌದು.
ಸಾಮಾನ್ಯವಾಗಿ ಈಗಿನ ಸಮಾಜದಲ್ಲಿ ನಾವು ನೋಡಿದ್ರೆ ಯಾರು ಹಲಸಿನ ಬೀಜ ಸಾರನ್ನ ಮಾಡಲ್ಲ, ಬಿಸಾಕ್ತಾರೆ.
ಹೌದು.
ಸೊ ಅದರಲ್ಲಿ ಎಷ್ಟು ಪ್ರೋಟೀನ್ ಇದೆ? ಸೊ ನಮ್ಮ ದೇಶದಲ್ಲಿ, ನಮ್ಮ ಪ್ರದೇಶದಲ್ಲಿ ಸಿಗ್ತಕ್ಕಂಥ ಆಹಾರದಲ್ಲೇ ನಾವು ಹುಡ್ಕೋಬೇಕು.
ಹ್ಮ್.
ಅದು ಪ್ರೌಢಾವಸ್ಥೆ ಮಕ್ಕಳು, ಮತ್ತೆ ಗರ್ಭಿಣಿಯರು, ಬಾಣಂತಿಯರು, ಮತ್ತೆ ಮಧ್ಯ ವಯಸ್ಸಿನವರು, ಮತ್ತೆ ಮುಪ್ಪಿನಲ್ಲಿ ಪ್ರತಿದಿನನೂ ಆ ಪ್ಲೇಟ್ನಲ್ಲಿ ಅಷ್ಟು ಇರಬೇಕು ಅಂತ ನಾವು ಹೇಳ್ತೀವಿ. ಅದರ ಜೊತೆಗೆ ನೀರು, ಒಂದು 10ರಿಂದ 12 ಲೋಟ ನೀರನ್ನು ಕುಡಿಬೇಕಾಗುತ್ತೆ. ಎಕ್ಸೆಪ್ಟ್ ಅವ್ರಿಗೇನೋ ಹಾರ್ಟ್ ಪ್ರಾಬ್ಲಮ್ ಇದೆ, ಇನ್ನೇನೋ ಪ್ರಾಬ್ಲಮ್ ಇದೆ, ವೈದ್ಯರು ಹೇಳ್ತಾರೆ. ಮತ್ತೆ ಹೊರಗೆ ತಿನ್ನೋಂಥ ಜಂಕ್ ಫುಡ್ಡನ್ನು ಕಡಿಮೆ ಮಾಡ್ಕೋಬೇಕು. ಅದರಿಂದನೇ ತುಂಬಷ್ಟು ಕಾಯಿಲೆಗಳು ಬರ್ತಾ ಇದೆ.
ಹ್ಮ್.
ಪ್ರೋಟೀನ್ ಡೆಫಿಷಿಯನ್ಸಿ, ರಕ್ತಹೀನತೆ. ಸೊ ರಕ್ತಹೀನತೆಯಿಂದನೂ ಕೊಲಾಜಿನ್ ಟಿಶ್ಯೂ ಕಡಿಮೆ ಆಗುತ್ತೆ, ಅಸಡಿಲತೆ ಮತ್ತೆ ಸೋಂಕು ಜಾಸ್ತಿ ಆಗುತ್ತೆ ರಕ್ತಹೀನತೆಯಿಂದ.
ಹ್ಮ್.
ಸೊ ರಕ್ತಹೀನತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದು ಕಬ್ಬಿಣದ ಅಂಶ ಇರ್ತಕ್ಕಂಥ ಆಹಾರಗಳು ಏನದು? ಎಳ್ಳು, ಬೆಲ್ಲ, ಮತ್ತೆ ನಮ್ಮ ಕಾಳುಗಳು, ಅದ್ರ ಜೊತೆಗೆ ನಮ್ಮ ತರಕಾರಿಗಳು, ನಮ್ಮ ಕೆಂಪು ತರಕಾರಿಗಳು, ಈ ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಇದನ್ನು ಉಪಯೋಗಿಸ್ಬೇಕು.
ಹ್ಮ್. ಹ್ಮ್.
ಜೊತೆಗೆ ಅವರು ವರ್ಷಕ್ಕೊಮ್ಮೆ ಒಂದು ಜಂತು ಹುಳುವಿನ ಮಾತ್ರೆಯನ್ನು ತಗೋಬೇಕು. ಮತ್ತು ಏನಾದರೂ ಕಾರಣಕ್ಕೆ ರಕ್ತಹೀನತೆ ಇದ್ದಲ್ಲಿ ವೈದ್ಯರಲ್ಲಿ ತಪಾಸಣೆ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಕಾರಣ ಮಹಿಳೆಯರಿಗೆ ರಕ್ತಹೀನತೆ ಬರೋದಕ್ಕೆ ಮುಖ್ಯವಾದ ಕಾರಣ ಅವರ ಋತುಚಕ್ರದಲ್ಲಿ ಅಡಚಣೆಗಳು, ಹೆಚ್ಚು ರಕ್ತಸ್ರಾವ ಆಗ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಶುರುವಿನ ಹಂತದಲ್ಲಿ ಅವರು ವೈದ್ಯರಲ್ಲಿ ತೋರಿಸಿ ಅವರ ಹಿಮೋಗ್ಲೋಬಿನ್ ಚೆಕ್ ಮಾಡಿಸಿ ರಕ್ತಹೀನತೆಗೆ ಚಿಕಿತ್ಸೆ ಪಡೆಯಬೇಕು.
ಹ್ಮ್ ಹ್ಮ್ ಅಂದರೆ ಒಟ್ಟಾರೆ ಸಂಪೂರ್ಣ ಸಮತೋಲಿತ ಆಹಾರವನ್ನು ಪ್ರಾರಂಭದಿಂದಲೂ ನಾವು ಅದನ್ನು ರೂಢಿಸ್ಕೊಂಡು ಹೋದರೆ ಒಂದು ವಯಸ್ಸಾದ ನಂತರ ಅನುಭವಿಸುವಂತಹ ಈ ರೀತಿಯ ಜನನೇಂದ್ರಿಯ ಸಮಸ್ಯೆಗಳಿಂದ ನಾವು ದೂರ ಆಗಬಹುದು,
ಆಹಾರ ಕರೆಕ್ಟ್ ದೂರ ಮಾಡ್ಬೋದು, ಮತ್ತು ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು.
ತಡೆಗಟ್ಟಬಹುದು, ಮುಂದೂಡ್ಬೋದು.
ಹೌದು, ಮುಂದೂಡ್ಬೋದು, ಅಥವಾ ಅದರ ಸಿವಿಯರಿಟಿ ಇರುತ್ತಲ್ಲ ಆ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೋದು.
ಹೌದು, ಕಡಿಮೆ ಮಾಡಬಹುದು. ಮುಖ್ಯವಾಗಿ ಮಹಿಳೆಯರು ಯಾವುದೇ ಸಮಸ್ಯೆಗಳು ಈ ರೀತಿಯ ಜನನೇಂದ್ರಿಯ ಭಾಗದಲ್ಲಿ ಉಂಟಾಗುವಂತಹ ಸಮಸ್ಯೆಗಳಿಗೆ ಮೊದಲು ಅವರು ಅರ್ಥಕೋಬೇಕಾಗಿರೋದು ಮುಕ್ತವಾಗಿ ಹೋಗಿ ಅದನ್ನು ವೈದ್ಯರ ಬಳಿ ಹೇಳ್ಕೋಬೇಕು.
ಕರೆಕ್ಟ್.
ಅದು ಮೊದಲು ಬೇಕಾಗಿರುವಂಥದ್ದು. ಇದು ನನಗೂ ಆಗಿದೆ, ನಿನಗೂ ಆಗಿದೆ, ಅಜ್ಜಿ ಅನುಭವಿಸಿದ್ರು,
ಹೌದು, ಇದು ಹಂಗೆ ಆಗೋದು, ಇದು ಜೀವನನೇ ಹೀಗೆ ಅನ್ಕೊಬಾರ್ದು.
ಹೌದು, ಅದಕ್ಕೆ ಪರಿಹಾರ ಇದೆ.
ಇದೆ.
ಆ ಪರಿಹಾರವನ್ನ ನಾವು ಹುಡ್ಕೊಂಡು ಹೋಗ್ಬೇಕಷ್ಟೇನೆ.
ಹೌದು, ಧೈರ್ಯವಾಗಿಯೂ ವೈದ್ಯರಲ್ಲಿ ಹೇಳ್ಕೋಬೇಕು.
ಹೌದು
ಅದರ ಜೊತೆಗೆ ನಾವು ವೈದ್ಯರು ಸಹ ಸಮಾಧಾನವಾಗಿ ಅವ್ರನ್ನ ಕೇಳ್ಕೊಳ್ಳೋಂಥ ಒಂದು ವಾತಾವರಣವನ್ನು ನಾವು ಅವರಿಗೆ ಮಾಡಿಕೊಡ್ಬೇಕು.
ಹೌದು
ಮುಕ್ತವಾಗಿ ಮಾತಾಡೋದಕ್ಕೆ ಅವ್ರಿಗೆ ಬಹಳ ಧೈರ್ಯ ಬರುತ್ತೆ.
ಹೌದು. ಮತ್ತೆ ಕುಟುಂಬಸ್ಥರ ಬೆಂಬಲ ಮುಖ್ಯ.
ಹೌದು, ಈ ಒಂದು ಜನನೇಂದ್ರಿಯದ ಸಮಸ್ಯೆಗಳಿದ್ದು ಅವರು ದಂಪತಿಗಳಾಗಿದ್ದರೆ ಗಂಡ ಹೆಂಡತಿನ ಕೂರಿಸಿ ಮಾತಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್
ಕಾರಣ ಹೆಂಡತಿಗೆ ಗೊತ್ತಾಗದೇ ಇರೋದು ಕೆಲವೊಮ್ಮೆ ಗಂಡನಿಗೆ ಏನೋ ಒಂದು ಸಮಸ್ಯೆ ಅವರಿಗೆ ಅರಿವಾಗ್ತಾ ಇರ್ಬೋದು, ಅದನ್ನು ಅವ್ರು ಹೇಳ್ತಾರೆ, ಹೌದು ಡಾಕ್ಟ್ರೇ ಹೀಗಾಗ್ತಾ ಇದೆ ಹೀಗಾಗ್ತಾ ಇದೆ ಅಂತ.
ಹಾ,
ಕುಟುಂಬದ ಜೊತೆ ಸಮಾಲೋಚನೆ ಮಾಡೋದು ಬಹಳ ಮುಖ್ಯವಾದ್ದು. ಆವಾಗ ಅವರಿಗೆ ಒಂದು ಧೈರ್ಯ ಬರುತ್ತೆ, ಮತ್ತು ಕುಟುಂಬದವ್ರಿಗೂ ಸಹ ನಾವು ಸಹಕಾರ ಕೊಡಬೇಕು ಅನ್ನೋ ಒಂದು ಭಾವನೆ ಬರುತ್ತೆ.
ಖಂಡಿತ. ಅಂದ್ರೆ ಈ ಕುಟುಂಬದಲ್ಲಿ ಸಾಮರಸ್ಯ ಇಲ್ದಿದ್ದಾಗ ಮಹಿಳೆ ಖಿನ್ನತೆಗೆ ಒಳಗಾಗಬಹುದು.
ಖಂಡಿತ.
ಈ ಸಣ್ಣ ಸಮಸ್ಯೆ ಅವಳ ಮುಂದಿನ ಬದುಕನ್ನೇ ಹಾಳು ಮಾಡಬಹುದು ಅಲ್ವಾ?
ಹೌದು ಹೌದು, ಖಂಡಿತ.
ಆದ್ರಿಂದ ನೀವು ಹೇಳ್ದಾಗೆ ಕುಟುಂಬದೊಡನೆ ಬಂದು ಆಪ್ತ ಸಮಾಲೋಚನೆಗೆ ಮೊದಲು ಒಳಗೊಂಡು ನಂತರ ಏನು ಅದಕ್ಕೆ ಪರಿಹಾರ ಉಪಾಯಗಳು ಏನಿದೆ ಅದನ್ನು ನಾವು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಈ ಒಂದು ವಯಸ್ಸಿನ ನಂತರ ಬರುವಂತಹ ಈ ಜನನೇಂದ್ರಿಯ ಸಮಸ್ಯೆಗಳಿಗೆ ಸೂಕ್ತವಾದ ಚಿಕಿತ್ಸೆ ಪರಿಹಾರವನ್ನು ಪಡ್ಕೊಂಡು ಆರೋಗ್ಯಕರವಾದ ಜೀವನವನ್ನ ಮಾಡಿಕೊಂಡು ಹೋಗಬಹುದು.
ಹೌದು, ಪರಿಹಾರ. ಹೌದು. ಹೌದು.
ಮೇಡಮ್, ಇದುವರೆಗೆ ಜನನೇಂದ್ರಿಯಗಳಲ್ಲಿ ಉಂಟಾಗುವಂತಹ ಸಮಸ್ಯೆಗಳು, ಅದಕ್ಕೆ ಚಿಕಿತ್ಸೆ ಪರಿಹಾರ ಈ ವಿಷಯವಾಗಿ ಮಹಿಳೆಯರಿಗೆ ಸಾಕಷ್ಟು ವಿಚಾರಗಳನ್ನು ಈ ಕಾರ್ಯಕ್ರಮದಲ್ಲಿ ತಾವು ಮಾಡಿಕೊಟ್ಟಿದ್ದೀರಿ. ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ. Thank you.
ಇದುವರೆಗೆ ಮಹಿಳೆಯರಲ್ಲಿ ಜನನೇಂದ್ರಿಯ ಸಂಬಂಧಿ ಸಮಸ್ಯೆಗಳು ಈ ಕುರಿತು ಹಾಸನದ ಡಾಕ್ಟರ್ ಭಾರತಿ ರಾಜಶೇಖರ್ ಅವರ ಜೊತೆಗೆ ನಡೆಸಿದ ಸಂದರ್ಶನವನ್ನು ಆಲಿಸಿಕೊಂಡ್ರಿ. ಇವರನ್ನು ಸಂದರ್ಶಿಸಿದವರು ಎಚ್ ಜೆ ಲಕ್ಷ್ಮಿ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ವೈದ್ಯರ ಜೊತೆಗೆ ಮಾತನಾಡಲಿಕ್ಕೆ ಆಸಕ್ತಿರೋರು ಗಮನಿಸಿಕೊಳ್ಳಿ. ಅವರ ಸಂಖ್ಯೆ 9448069861, 9448069861.
ರಾಜ್ಯದ ಎಲ್ಲ akashavani ಕೇಂದ್ರಗಳಿಂದ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.